ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಮೀನಾ ಫ್ರಿಜ್ಜಿಂದ ಹೂ ತಗೋತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಶಾಂತಿ, ಈ ತರಕಾರಿ ಕಾಯಿ ಬೇಳೆ ಇವನ್ನೆಲ್ಲ ಹೊರಗೆ ತೆಗೆದಿಟ್ಬಿಡು, ಫ್ರಿಜ್ಜಲ್ಲಿ ಬರೀ ಹೂವನ್ನೇ ತುಂಬಿಸಿಟ್ಬಿಡು ಅಂತ ಹೇಳಿದಾಗ ಅತ್ತೆ ಹೂನ ಹೊರಗಡೆ ಇಟ್ಟರೆ ಬಾಡೋಗುತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ, ನಿನ್ನಿಂದ ಮನೆಯೇ ಬಾಡ್ ಹೋಗ್ತಾ ಇದೆ ಇಲ್ಲಮ್ಮ, ಅದನ್ನ ಯಾರಿಗೆ ಹೇಳಬೇಕು ಅಂತ ಕೇಳಿದಾಗ ಅತ್ತೆ ಹಾಗಿದ್ರೆ ಮನೇನ ಒದ್ದೆ ಬಟ್ಟಲ್ಲಿ ಕಟ್ಕೊಡಿ, ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಹೇಳಿದಾಗ ಶಾಂತಿ, ಹಾಂ ನನಗೆ ಕೌಂಟ್ರಾ ಅಂತ ಹೇಳಿದಾಗ ಮೀನಾ, ಅತ್ತೆ ನಾ ಹಾಗೇನಿಲ್ಲ ಅತ್ತೆ, ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನು ಕೆಲಸನೋ ಅಂತ ಕೇಳಿದಾಗ ಈ ಪಾಪಮ್ಮ ಅಂಬಿಕಾಗೆ ಹೂ ಕೊಡಬೇಕು ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ನೀನು ಈಗ ಅವರು ಇವರು ಅಂತ ಡೋರ್ ಸ್ಟೆಪ್ ಡೆಲಿವರಿ ಮಾಡ್ತಾ ಇದ್ರೆ ಮನೆ ಕೆಲಸ ಯಾರಮ್ಮ ಮಾಡೋದು ಅಂತ ಹೇಳಿದಾಗ ಮೀನಾ ಶಾಂತಿನ ಗುರಾಯಿಸ್ತಾಳೆ. ಆಗ ಶಾಂತಿ ಶಾಂತಿ ಏನೇ ಹಾಗೆ ಗುರಾಯಿಸ್ತಾ ಇದೀಯಾ, ಓಹೋಹೋ ಇದ್ದಾಳಲ್ಲ ಇವಳೇ ವಕ್ರದವಳು, ಎಲ್ಲ ನೀನೇ ಮಾಡು ಅಂತ ಹೇಳ್ತಾ ಇದೀಯಾ ಅಂತ ಕೇಳಿದಾಗ ಹಾಗೇನಿಲ್ಲ ಅತ್ತೆ, ಮನೇಲಿ ಯಾವ ಕೆಲಸನೂ ಉಳಿಸಿಲ್ಲ, ಎಲ್ಲ ಕೆಲಸನೂ ಮಾಡಿ ಮುಗಿಸಿದ್ದೀನಿ, ಹಾಗೆ ಅಡುಗೆನೂ ಮಾಡಿದ್ದೀನಿ, ಈ ಹುಳಿ ಸಾರು ಅನ್ನ ಉಪ್ಪು ಉಪ್ಪಿನಕಾಯಿ ಎಲ್ಲನೂ ರೆಡಿ ಮಾಡಿದ್ದೀನಿ, ಹೊಟ್ಟೆ ಹಸಿದ್ರೆ ಬಡಿಸ್ಕೊಂಡು ತಿನ್ನಿ ಅಂತ ಹೇಳಿದಾಗ ಶಾಂತಿ, ಈ ಪಲ್ಯ ಪಲ್ಯ ಮಾಡಿದ್ವಲ್ಲ ಹೋಗಿ ಪಲ್ಯ ಮಾಡೋಗು ಅಂತ ಹೇಳಿದಾಗ ಇಲ್ಲ ಅತ್ತೆ, ಬೀನ್ಸ್ ಕ್ಯಾರೆಟ್ ಪಲ್ಯನೂ ಮಾಡಿದ್ದೀನಿ, ಬಡಿಸ್ಕೊಂಡು ತಿನ್ನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ, ಓಹೋಹೋ ನಾಜು ಕುಮಾರಿ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಬಿಡ್ತಾಳೆ ಕಳ್ಳಿ ಅಂತ ಹೇಳ್ತಾ ಕೈಯಲ್ಲಿ ಫೋನ್ ಹಾಗೂ ಚಾರ್ಜರ್ ಹಿಡ್ಕೊಂಡು ಶಾಂತಿ ಹಾಲ್ ಒಳಗಡೆ ಬರ್ತಾ ಇರ್ತಾಳೆ. ಈ ಚಾರ್ಜು ರೀಚಾರ್ಜು ಎರಡೂ ಮಾಡಿಸ್ದೇ ಇರೋ ಫೋನ್ ತಗೊಳ್ಬೇಕಪ್ಪ, ಈ ಸಿಮ್ ಕಾರ್ಡ್ನವರು ರೀಚಾರ್ಜ್ನ ಉಳಿಸಲ್ಲ, ಈ ಮೊಬೈಲ್ನವರು ಚಾರ್ಜ್ ಮಾಡಿಸೋದನ್ನ ಬಿಡಲ್ಲ, ಅಯ್ಯೋ ದೇವ್ರೆ ಅಂತ ಚಾರ್ಜ್ ಹಾಕೋಕೆ ಹುಡುಕ್ತಾ ಇರ್ತಾಳೆ. ಆಗ ಅಲ್ಲಿಗೆ ಶೀಲಾ ಬಂದು ಬೀಗ್ರೆ ಅಂತ ಕರೀತಾಳೆ. ಆಗ ಶಾಂತಿ, ಓ ಬೀಗ್ರೆ ಬನ್ನಿ ಬನ್ನಿ ಅಂತ ಹೇಳಿ ಶೀಲಾನ ಒಳಗೆ ಕರೆದು ಕೂರಿಸ್ತಾರೆ. ಆಗ ರೋಹಿಣಿ ಅಲ್ಲೇ ಹೋಗ್ತಾ ಇರ್ತಾಳೆ. ರೋಹಿಣಿ ಬಾರಮ್ಮ ಇಲ್ಲಿ ಹೋಗಿ ಸ್ಟ್ರಾಂಗ್ ಆಗಿ ಒಂದು ಕಪ್ ಕಾಫಿ ತೊಂಬ ಅಂತ ಶಾಂತಿ ಹೇಳಿದಾಗ ರೋಹಿಣಿ ನಾನಾ ಅತ್ತೆ ಅಂತ ಕೇಳ್ತಾಳೆ. ಓಹೋ ನಿನ್ನೆ ನೀನೇ ಹೇಳಿದ್ವಲ್ಲ ನಿನ್ನ ಕೈ ಮುರಿದೋಗಿದೆ ಅಂತ ಹೇಳಿದಾಗ ನನಗ ಅಂತ ಹೇಳಿದಾಗ ಹಾಗಿದ್ರೆ ಹೋಗು, ನೆಟ್ಟಗಿರೋ ಕೈಯಲ್ಲಿ ನಿನ್ನ ಕೈಲಿ ಒಂದು ಕಪ್ ಕಾಫಿ ಮಾಡ್ಕೊಂಬರಕ್ಕಾಗಲ್ವಾ, ಹೋಗಮ್ಮ ಹೋಗಿ ಕಾಫಿ ಮಾಡ್ಕೊಂಬ ಅಂತ ಹೇಳಿ ರೋಹಿಣಿಗೆ ಕಾಫಿ ಮಾಡೋಕೆ ಕಳಿಸ್ತಾಳೆ. ಹಾಗೆ ಬೀಗ್ರೆ ನೀವು ಬಂದಿದ್ದು ತುಂಬ ಖುಷಿ ಆಯಿತು, ಈ ರವಿ ಶ್ರುತಿ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಶಾಂತಿ ಹೇಳ್ತಾಳೆ. ಆಗ ಶೀಲಾ, ಇಲ್ಲ ಬೀಗ್ರೆ ನಿಮ್ಮನ್ನ ನೋಡೋಕಂತಾನೆ ಬಂದೆ ಅಂತ ಶೀಲಾ ಹೇಳ್ತಿರುವಾಗ ಹಾಗೆ ಅವಳಿಗೆ ದಿನಾನು ಹೇಳ್ತಿದ್ದೆ, ತವರು ತವರಾಗೇ ಇರಬೇಕು, ಹೋಗು ನಿನ್ನ ಅತ್ತೆ ಮನೆಗೆ ಹೋಗು, ನಿನ್ನ ಗಂಡನ ಮನೆಗೆ ಹೋಗು ಅಂತ ಹೇಳ್ತಾನೆ ಇದ್ದೆ, ಆದರೆ ಅವಳೇ ಹಠ ಮಾಡೋಳು ಅಂತ ಹೇಳಿದಾಗ ಶಾಂತಿ, ಓ ಬಿಗ್ರೆ ದೊಡ್ಡ ಮನಸ್ಸು ನಿಮ್ಮದು, ನಾನೆಲ್ಲಿ ನೀವು ಕೋಪ ಮಾಡಿಕೊಂಡು ಮತ್ತೆ ಶ್ರುತಿನ ಈ ಮನೆಗೆ ಕಳಿಸ್ತೀರಾ ಇಲ್ಲ ಅಂತ ಅನ್ಕೊಂಡಿದ್ದೆ. ಆಗ ಅಲ್ಲಿಗೆ ಒಂದು ಹೆಂಗ್ಸ್ ಬಂದು ಹೂವಮ್ಮ ಹೂವಮ್ಮ ಅಂತ ಕೂಗ್ತಾ ಇರ್ತಾಳೆ. ಆಗ ಶಾಂತಿ, ಯಾವ ಹೂವಮ್ಮ ಅಂತ ಕೇಳಿದಾಗ ನೀನೇ ಹೂವಮ್ಮ ಬಾ, ಹೂ ಕೇಳಿದ್ದೆ ಹೂ ಕೊಡು ಅಂತ ಹೇಳ್ತಾಳೆ. ಆಗ ಅದನ್ನು ಕೇಳಿಸ್ಕೊಂಡಂತ ರೋಹಿಣಿ ಅಲ್ಲೇ ಅಡುಗೆ ಮನೆಯೊಳಗೆ ನಗ್ತಾ ಇರ್ತಾಳೆ.
ಆಗ ಅಲ್ಲೇ ಇರುವ ಶೀಲಾನು ನಗ್ತಾ ಇರ್ತಾಳೆ. ಆಗ ಶಾಂತಿ, ನಾನು ಹೂವಮ್ಮ ಅಲ್ಲ ಅಂತ ಹೇಳಿದಾಗ, ಇನ್ನೇನು ಹಾಲಮ್ಮನ, ಬಾ ಬಂದು ಹೂ ಕೊಡು ಅಂತ ಆ ಹೆಂಗಸು ಕೇಳ್ದಾಗ, ಹೋಗಿ ಬಿಗ್ರೆ ಹೂ ಹೋಗಿ ಕೊಡಿ ಹೋಗಿ ಅಂತ ಹೇಳಿದಾಗ, ಬಂದೇ ಇರಿ ಅಂತ ಹೇಳಿ ಶಾಂತಿ ಒಳಗಡೆ ಫ್ರಿಜ್ಜಲ್ಲಿ ಇರೋ ಹೂವನ್ನ ತಂದು ಆ ಹೆಂಗಸಿಗೆ ಕೊಡ್ತಾಳೆ. ಅಲ್ಲಮ್ಮ, ನಾನು ಇಷ್ಟೆಲ್ಲ ಕೇಳಿದ್ದು ಬರೀ ಎರಡು ಮೊಳ ಅಳತೆ ಮಾಡಿಕೊಡಿ ಅಂದಾಗ ಶಾಂತಿ, ನೀನು ಬೇಕಾದಷ್ಟು ತೊಗೊಂಡು ಉಳ್ಕಿದ್ನ ಬಿಸಾಕ್ ಹೋಗು ಅಂತ ಹೇಳಿದಾಗ, ಹಾಗೆಲ್ಲ ಹೇಳ್ಬಾರ್ದಮ್ಮ, ಅಳತೆ ಮಾಡಿಕೊಡಿ ಅಂತ ಆ ಹೆಂಗಸು ಹೇಳ್ತಾಳೆ. ಶೀಲಾ, ಏನು ಬಿಗ್ರೆ ಹೂವಿನ ವ್ಯಾಪಾರ ತುಂಬ ಜೋರಾಗಿ ನಡೀತಿದೆ ಅನಿಸುತ್ತೆ, ಇದೆಲ್ಲ ನಿಮಗೂ ರೂಢಿ ಆಗಬೇಕು, ಕೊಡಿ ಕೊಡಿ ಮೀನಾಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿದಾಗ ಶಾಂತಿ ಹೂವನ್ನ ಅಳತೆ ಮಾಡಿ ಆ ಹೆಂಗಸಿಗೆ ಕೊಡ್ತಾಳೆ. ಆಗ ಹೆಂಗಸು ದುಡ್ಡು ಕೊಟ್ಟು, ನಾಳೆನೂ ಇನ್ನೂ ಐದು ಮೊಳ ಬೇಕು ಕೊಡಿ ಅಂತ ಹೇಳಿದಾಗ ಶಾಂತಿ ಇಲ್ಲಿಂದ ಹೊರಡಮ್ಮ ಅಂತ ಹೇಳಿ ಆ ಹೆಂಗಸನ್ನ ಕಳಿಸ್ತಾಳೆ. ಹಾಗೆ ಅವಳು ಕೊಟ್ಟ ದುಡ್ಡನ್ನ ಇಟ್ಕೋತಾಳೆ. ಆಗ ಶೀಲಾ, ಪರವಾಗಿಲ್ಲ ಬೀಗ್ರೆ, ನೀವು ಚೆನ್ನಾಗೇ ಅಳತೆ ಮಾಡ್ತೀರಾ, ಬರಲ್ಲ ಬರಲ್ಲ ಅಂತೀರಾ, ಏನು ಮೀನಾಗೆ ಹೆಲ್ಪರ ನೀವು ಅಂತ ಕೇಳಿದಾಗ, ಅಯ್ಯೋ ಬೀಗ್ರೆ ಏನು ಮಾತಾಡ್ತಾ ಇದ್ದೀರಾ, ನಾನಾ ನಾನಾ ಅವಳಿಗೆ ಹೆಲ್ಪರು, ಏನು ಬೀಗ್ರೆ ತಮಾಷೆ ಮಾಡ್ತಿದ್ದೀರಲ್ಲ ಅಂತ ಶಾಂತಿ ಶೀಲಾಗೆ ಕೇಳ್ತಾಳೆ. ಸರಿ, ನನಗೂ ಒಂದೆರಡು ಮೊಳ ಹೂ ಬೇಕು, ಮನೇಲಿ ಪೂಜೆ ಇದೆ, ನೀವೇ ಕೊಡಿ ಅಂತ ಹೇಳಿದಾಗ ಶಾಂತಿ ಕವರಲ್ಲಿರೋ ಹೂವನ್ನ ತಂದು ಶೀಲಾ ಕೈಗೆ ಕೊಡ್ತಿರ್ತಾಳೆ. ಆಗ ಶೀಲಾ, ಇಷ್ಟೆಲ್ಲ ಬೇಡ ಬೀಗ್ರೆ, ಸ್ವಲ್ಪ ಬೇಕು, ಎರಡೆರಡು ಮೊಳ, ನೀವೇ ಅಳತೆ ಮಾಡಿ ಕೊಡಿ ಹೂವಮ್ಮ ಅಂತಾಳೆ. ಆಗ ಶಾಂತಿ, ಏನು ಬೀಗ್ರೆ ಆ ಹೆಂಗ್ಸ್ ಕರೆದ್ಲು ಅಂತ ನೀವು ಹಾಗೆ ಕರಿತಿರಲ್ಲ, ಇರಿ ಕೊಡ್ತೀನಿ ಅಂತ ಹೇಳಿ ಅಳತೆ ಮಾಡಿ ನಿಮ್ಗೆ ಸ್ವಲ್ಪ ಜಾಸ್ತಿನೇ ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಶೀಲಾಗೆ ಹೂನ ಕೊಡ್ತಾಳೆ. ಆಗ ಅಲ್ಲಿಗೆ ಅದೇ ಸಮಯಕ್ಕೆ ರೋಹಿಣಿ ಬಂದು ಶೀಲಾಗೆ ಕಾಫಿ ಕೊಡ್ತಾಳೆ. ಹಾಗೆ ಶಾಂತಿ ಕೇಳಿದಾಗ ನನಗೆ ಬೇಡ ಹೋಗಿ ಅಂತ ಹೇಳಿದಾಗ ರೋಹಿಣಿ ಅಲ್ಲಿಂದ ಕಾಫಿ ತಗೊಂಡು ಹೊರಡ್ತಾಳೆ. ಮತ್ತೆ ಇನ್ನೇನು ಸಮಾಚಾರ ಅಂತ ಶಾಂತಿ ಶೀಲಾಗ ಕೇಳಿದಾಗ, ಏನಿಲ್ಲ ಬೀಗ್ರೆ, ಬುದ್ಧಿ ಹೇಳಿ ಕಳಿಸಿದ್ನಲ್ಲ, ಮಗಳು ಹೇಗೆ ಹೊಂದ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ನೋಡ್ಕೊಂಡು ಹೋಗೋಕೆ ಬಂದೆ ಅಂತ ಹೇಳಿದಾಗ ಅಲ್ಲಿಗೆ ಅದೇ ಸಮಯಕ್ಕೆ ಶ್ರುತಿ ಬಂದು, ಓಹೋಹೋ ನೀ ಬುದ್ಧಿ ಹೇಳ್ದೆ ಅಮ್ಮ, ಏನು ಬುದ್ಧಿ ಹೇಳ್ದೆ, ನನಗೆ ಬುದ್ಧಿ ಹೇಳುವಷ್ಟು ನಿನಗೆ ಬುದ್ಧಿ ಇದೆಯಮ್ಮ ಅಂತ ಶ್ರುತಿ ಅವರಮ್ಮನ್ನ ಕೇಳ್ತಾಳೆ. ಏನು ಪ್ಲ್ಯಾನ್ ಮಾಡ್ಕೊಂಬಂದೀಯಾ ಇಲ್ಲಿಗೆ ಅಂತ ಹೇಳಿ ಅವರಮ್ಮನ್ನ ರೇಗ್ತಾಳೆ. ಆಗ ಶೀಲಾ, ನಾನು ಪ್ಲ್ಯಾನ್ ಮಾಡ್ತೀನಮ್ಮ, ಏನು ಮಾಡ್ತೀನಿ ಅಂತ ಕೇಳಿದಾಗ ಅದನ್ನ ನೀನೇ ಹೇಳಬೇಕು ಅಂತ, ತಪ್ಪು ನೀವು ಮಾಡಿ ಏನು ಗೊತ್ತೇ ಇಲ್ಲ ಅನ್ನೋ ರೀತಿ ನಡ್ಕೊಂಡ್ರಿ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ, ಅವತ್ತು ನಾನು ಕೇಳಿದಾಗ ಮಾವ ಏನು ಹೇಳಿದ್ರು ಬರೀ ಸುಳ್ಳು, ಇಂಥ ಮನೆ ಓಡೆ ಬುದ್ಧಿ ಯಾಕೆ ನಿಮಗೆ ಅಂತ ರವಿ ಶೀಲಾನ ಬೈತಿರ್ತಾನೆ. ಆಗ ಶೀಲಾ, ಅಲ್ಲ ಅಳಿ ಅಂದ್ರೆ ನೀವು ಕೂಡ ಹಾಗೆ ಮಾತಾಡ್ತಿದ್ರಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಶ್ರುತಿ, ಯಾರಾದರೂ ಹಾಗೆ ಮಾತಾಡೋದಮ್ಮ, ಬರೀ ಸುಳ್ಳು, ಏನು ಸಿಕ್ತು ನಿಮಗೆ ಅದರಿಂದ ಅಂತ ಶೀಲನ ಪ್ರಶ್ನೆ ಮಾಡ್ತಿರ್ತಾಳೆ. ನೀವಿಲ್ಲಿ ಬಂದಾಗೆಲ್ಲ ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಆರಾಮಾಗಿ ನಗ್ನಗ್ತಾ ಮಾತಾಡ್ತಿದ್ದೆ, ಇನ್ನು ಮುಂದೆ ಅದು ಇರಲ್ಲ ಅಂತ ವಾರ್ನಿಂಗ್ ಮಾಡ್ತಿರ್ತಾಳೆ. ನೋಡು, ಅಮ್ಮನಾಗಿ ಅಮಾವಾಸ್ಯೆಗೋ ಹುಣ್ಣಿಮೆಗೋ ಯಾವಾಗಲೂ ಬಾ, ಯಾವಾಗಲೂ ಪದೇ ಪದೇ ಬರ್ತಾ ಇರಬೇಡ, ನಿನಗೆ ನಿನ್ನ ಜ್ಯುವೆಲ್ಸ್ ಬೇಕಿದ್ರೆ ತೊಗೊಂಡು ಹೋಗು ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ಓ ಶ್ರುತಿ, ಹಾಗೆಲ್ಲ ಅಮ್ಮನ ಹತ್ರ ಜಗಳ ಮಾಡಬೇಡಮ್ಮ, ನೀನು ಜಗಳ ಮಾಡೋದ್ರಲ್ಲೂ ಅರ್ಥ ಇದೆ, ಆದರೂ ನೀ ಅಮ್ಮನ ಹತ್ರ ಈ ರೀತಿ ಮಾತಾಡಬಾರ್ದಮ್ಮ ಅಂತ ಶ್ರುತಿಗೆ ಬುದ್ಧಿ ಹೇಳ್ತಿರ್ತಾಳೆ. ಸಂಸಾರ ಹಾಳಾಗ್ತಿದ್ರೆ ಅದನ್ನ ಸರಿ ಮಾಡೋರು ಹೆತ್ತವರು, ಇನ್ನಷ್ಟು ಹಾಳು ಮಾಡೋರಲ್ಲ. ಇಲ್ಲ, ಸರಿಯಾದ ಮರ್ಯಾದೆನೇ ಕೊಡ್ತಿದ್ದೆ ಕಣೆ, ಮಗಳನ್ನ ನೋಡೋಕಂತೆ ಬಂದ್ರೆ ಈ ರೀತಿನ ಮಾತಾಡೋದು ಅಂತ ಕೇಳ್ತಾಳೆ. ಹೆತ್ತವ್ರಿಗೆ ಗೌರವ ಕೊಡೋದು ದೊಡ್ಡಸ್ತನಿಕೆಯಿಂದ ಅಲ್ಲ, ಗೌರವದಿಂದ ಅಂತ ಶ್ರುತಿ ಶೀಲಾಗೆ ಹೇಳ್ತಾಳೆ. ನಿನ್ ಕಡೆ ಇವಾಗ ಸದ್ಯ ಇರೋದು ದೊಡ್ಡಸ್ತನಕ್ಕೆ ಬ ದೊಡ್ಡಸ್ತನ ಅಷ್ಟೇ, ದೊಡ್ಡ ದೊಡ್ಡತನ ಬರಲಿ, ಅವಾಗ ನಾನೇ ಬಂದು ಮಾತಾಡ್ತೀನಿ ಅಂತ ಶ್ರುತಿ ಹೇಳಿದಾಗ ಶೀಲಾ ಕೋಪದಿಂದ ಕಾಫಿನ ಕೆಳಗಿಟ್ಟು ಬರ್ತೀನಿ ಹೂವಮ್ಮ ಅಂತ ಶಾಂತಿನ ನೋಡ್ತಾ ಅಲ್ಲಿಂದ ಹೊರಡ್ತಾಳೆ. ಆಗ ರವಿ ಹೂವಮ್ಮನ ಯಾರು ಅಂತ ಹೇಳಿದಾಗ ಶಾಂತಿ, ಇಲ್ಲ ಕಣೋ, ನನ್ನ ಮನಸ್ಸು ಅಷ್ಟು ದೊಡ್ಡದಿದೆಯಲ್ಲ, ಅದಕ್ಕೆ ಅವರು ನನ್ನ ಹೂವಮ್ಮ ಅಂತ ಕರಿತಾ ಇದ್ದಾರೆ ಅಂತ ಸಮರ್ಥನೆ ಮಾಡ್ಕೋತಾಳೆ. ಆಗ ಶ್ರುತಿ, ಅತ್ತೆ ನಿಮಗೆ ನಮ್ಮಮ್ಮ ಹೂವಮ್ಮ ಅಂತ ಯಾಕೆ ಕರೆದ್ರು ಅಂತ ನಂಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ನಾವು ನೀವು ಹೂ ಅಳತೆ ಮಾಡುವಾಗ ಬಂದು ನೋಡ್ತಿದ್ವಿ, ನೀವು ತುಂಬ ಚೆನ್ನಾಗಿ ಹೂವನ್ನ ಅಳತೆ ಮಾಡ್ತಿದ್ರಿ ಗೊತ್ತಾ. ನೀವು ಯಾಕೆ ಮೀನಾ ಅವ್ರಿಗೆ ಹೆಲ್ಪ್ ಮಾಡಬಾರ್ದು, ನಿಮ್ಮ ಹೆಲ್ತೂ ಇಂಪ್ರೂವ್ ಆಗುತ್ತೆ, ಎಕ್ಸಸೈಸು ಆಗುತ್ತೆ, ಹಾಗೆ ಅವ್ರ ಬಿಸ್ನೆಸ್ಸು ಇಂಪ್ರೂವ್ ಆಗುತ್ತೆ, ಏನಂತೀಯ ರವಿ ಅಂತ ಕೇಳಿದಾಗ ನಥಿಂಗ್ ರಾಂಗ್ ಮಾಡ್ಬೋದು ಅಂತ ರವಿ ಹೇಳ್ತಾನೆ. ಆಗ ಶ್ರುತಿ ರವಿ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಆಗ ಶಾಂತಿ ತಲೆ ಮೇಲೆ ಕೈ ಇಟ್ಕೊಂಡು ಹೋಯ್ತು ಹೋಯ್ತು ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು ಅಂತ ಗುಣಗ್ತಾ ಇರ್ತಾಳೆ. ದಿನ ಕಾಪಾಡ್ಕೊಂಡು ಬರ ಬಂದಿದ್ದ ಮರ್ಯಾದೆ ಆ ಮೀನನಿಂದ ಎಲ್ಲ ಹಾಳಾಗೋಯ್ತು ಅಂತಿರುವಾಗ ಅಲ್ಲೇ ನಿಂತಿರೋ ರೋಹಿಣಿ ನಗ್ತಾ ಇರ್ತಾಳೆ. ಆಗ ಶಾಂತಿ, ಯಾಕೆ ನೀನ್ಯಾಕೆ ನಗ್ತಾ ಇರೋದು? ಓಹೋ, ಅವರು ಹೂವಮ್ಮ ಅಂದಿದ್ದು, ಹಾಗೆ ನನಗೆ ಮೀನಾಗೆ ಹೆಲ್ಪ್ ಮಾಡು ಅಂತ ಹೇಳಿದ್ದು ನಿನಗೆ ತುಂಬಾನೇ ಖುಷಿಯಾಗಿರ್ಬೇಕಲ್ವಾ ಅಂತ ಹೇಳಿದಾಗ, ಹಾಗಲ್ಲ ಅತ್ತೆ, ಅಮ್ಮಂಗೆ ಅವಮಾನ ಆದರೆ ಖುಷಿ ಪಡುವಂತ ಮಗಳಲ್ಲ ನಾನು ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲ ಅತ್ತೆ, ಅವರೆಲ್ಲ ನಿಮಗೆ ಅಷ್ಟು ಬೇಜಾರಾಗೋ ರೀತಿ ಮಾತಾಡ್ತಾ ಇದ್ದಾರೆ, ಅಂಥವ್ರಿಗೆಲ್ಲ ನೀವು ಹಾಲು ಹಾಕಿ ಸಾಕ್ತಿದ್ರಲ್ಲ ಅಂತ ಬೇಜಾರಾಗ್ತಿದೆ ಅಷ್ಟೇ ಅಂತ ಹೇಳ್ತಿರುವಾಗ ಆಗ ಶಾಂತಿ, ಅಲ್ವಾ ಈ ಶ್ರುತಿಗೆ ನಾನು ಎಷ್ಟೆಲ್ಲ ಸಪೋರ್ಟ್ ಮಾಡಿ ಮಾತಾಡ್ತೀನಿ, ಆದರೂ ಅವಳು ಅಮ್ಮ ಆಡೋ ಮಾತು ನೋಡು. ಆಗ ರೋಹಿಣಿ, ಎಲ್ಲ ಗಾಡಿಯಿಂದ ಅತ್ತೆ, ಅದು ನಮ್ಮ ಮನೆ ಮುಂದೆ ಇರೋವರೆಗೂ ನಮಗೆ ನೆಮ್ಮದಿ ಇಲ್ಲ ಅಂತ ಹೇಳ್ತಾಳೆ. ನೂರಕ್ಕೆ ಐದುನೂರು ಅನ್ನೋ ರೀತಿ ಸತ್ಯ ಹೇಳಿಬಿಟ್ಟು ನೋಡು ನೀವು ಇವಾಗ ಆ ಗಲೀಜು ಗಾಡಿಯಿಂದನೇ ನನ್ನ ಇಮೇಜ್ಗೆ ಡ್ಯಾಮೇಜ್ ಆಗ್ತಾ ಇರೋದು, ಅದನ್ನು ಮುರಿದು ಒಲೆಗೆ ಹಾಕಿದ್ರೇ ನನ್ನ ಮನಸ್ಸಿಗೆ ನೆಮ್ಮದಿ ಆಗೋದು. ಅಯ್ಯಯ್ಯೋ ಅತ್ತೆ, ಹಾಗೆಲ್ಲ ಮಾಡಿಬಿಟ್ಟಿದ್ದೀರಾ ಅಷ್ಟೇ, ಆಮೇಲೆ ಸುಮ್ ಸೂರ್ಯ ನಿಮ್ಮನ್ನ ಸುಮ್ಮನೆ ಬಿಡ್ತಾರಾ, ಚೆನ್ನಾಗಿ ಎಗರಾಡ್ಬಿಡ್ತಾರೆ. ಓ ಏನು ಮಾಡೋದು ಇದನ್ನು, ಸಕ್ಕರೆ ಬಾಯ್ಲ್ ಶಾಂತಿ ಅನ್ನೋ ಹೆಸರು ಹೂ ಶಾಂತಿ ಫ್ಲವರ್ ಶಾಂತಿ ಅಂತ ಆಗ್ಬಿಡುತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಕೇಳಿದ್ರೇ ತಲೆ ತಿರುಗ್ತಾ ಇದೆ, ಏನಾದರೂ ಮಾಡಬೇಕಲ್ಲ ಇದಕ್ಕೆ. ಹಾಂ ಇರು, ಇದ್ದಾಳಲ್ಲ ಕಸ್ತೂರಿ, ಅವ್ರಿಗೆ ಫೋನ್ ಮಾಡಿದರೆ ಕರೆಕ್ಟಾಗಿ ಒಂದು ಐಡಿಯಾ ಕೊಡ್ತಾಳೆ ಅಂತ ಹೇಳಿ ಅಲ್ಲೇ ಚಾರ್ಜ್ಗೆ ಹಾಕಿರೋ ಫೋನ್ನ ತಗೊಂಡು ಶಾಂತಿ ಕಸ್ತೂರಿಗೆ ಫೋನ್ ಮಾಡೋಕ್ಕೆ ಹೊರಡ್ತಾಳೆ. ಆಗ ರೋಹಿಣಿ ಅಲ್ಲೇ ಕುತ್ಕೊಂಡು ಯೋಚನೆ ಮಾಡ್ತಾ ಒಂದು ಒಳ್ಳೆ ಫಾರ್ಮುಲಾ ಸಿಕ್ಕಿದೆ, ಇದಕ್ಕೆ ಚೆನ್ನಾಗಿ ಮೇಕಪ್ ಮಾಡಿ ಒಂದು ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಮಾಡ್ಬೋದು, ಈ ಮೀನಾ ಗಲಾಟೆ ಮಧ್ಯೆ ನಮ್ಮಪ್ಪನ ಸುದ್ದಿ ಸಮಾಧಿಯಾಗಿ ಹೋದರೆ ಸಾಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶಾಂತಿ ಕಸ್ತೂರಿಗೆ ಫೋನ್ ಮಾಡೋಕ್ಕಂತ ಮನೆಯಿಂದ ಹೊರಗಡೆ ಬರ್ತಾಳೆ. ಅದು ಕಸ್ತೂರಿ ಅಂತ ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಹೇಳ್ ಶಾಂತಿ, ಏನಾಯಿತು ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಅದು ಅದು ನನ್ನ ಹಾಗೆ ಹೇಗೆಲ್ಲ ಕರೀತಾರೆ, ಅದು ಏನಾಯಿತು ಅಂತ ಹೇಳೆ ಶಾಂತಿ, ಏನು ಅಂತ ಹೇಳ್ದೇನೆ ಹೀಗೆ ಹೇಳ್ತಾ ಇದ್ರೆ ನನಗೆ ಹೇಗೆ ಗೊತ್ತಾಗಬೇಕು, ಯಾಕೆ ಜಡೆ ನೀನೇ ಜಡೆ ಹಾಕಿ ಹೂ ಮುಡಿಸ್ದೇ ಇರೋ ಥರ ಆಡ್ತಿದ್ಯಾ ಅಂತ ಹೇಳಿದಾಗ, ನೀನು ಪದೇ ಪದೇ ಅದೇ ವಿಷಯದ ಬಗ್ಗೆನೇ ಮಾತಾಡ್ತಿದೀಯಲ್ಲೇ, ಇವಾಗ ಅದನ್ನ ನಾನು ನಿನ್ಗೆ ಹೇಳಿದ್ರೆ ನೀನು ಇನ್ನೊಂದು ನಾಲ್ಕು ಜನಕ್ಕೆ ಹೋಗಿ ಹೇಳಿ ಬರ್ತೀಯ. ನಾನು ನಿನಗೆ ಫೋನೇ ಮಾಡಬಾರ್ದಾಗಿತ್ತು, ನನಗೆ ಕಸ್ತೂರಿ ಅನ್ನೋರು ಯಾರೂ ಗೊತ್ತೇ ಇಲ್ಲ, ನೀನಿಡು ಫೋನ್ ಇವಾಗ ಅಂತ ಹೇಳಿ ಶಾಂತಿ ಫೋನ್ ಕಟ್ ಮಾಡ್ತಾಳೆ. ಆಗ ಕಸ್ತೂರಿ, ಏನಾಯ್ತು ಇವಳಿಗೆ, ಯಾಕೆ ಹೀಗೆ ಆಡ್ತಾ ಇದ್ದಾಳೆ, ನನಗೀಗ ಇವಾಗ ಇದನ್ನ ತಿಳ್ಕೊಳ್ದೆ ಹೋದರೆ ತಲೆಯಲ್ಲಿ ಹುಳ ಬಿಟ್ಕೊಂಡಂಗಾಗುತ್ತೆ ಅಂತ ಹೇಳಿ ರೋಹಿಣಿಗೆ ಫೋನ್ ಮಾಡ್ತಾಳೆ. ಆಗ ರೋಹಿಣಿ ನಡೆದ ಎಲ್ಲ ವಿಷಯನೂ ಕಸ್ತೂರಿಗೆ ಹೇಳ್ತಾಳೆ. ಆಗ ಕಸ್ತೂರಿ, ಓ ಅದಕ್ಕ ನಿಮ್ಮತ್ತೆ ಈ ರೀತಿ ಎಲ್ಲ ಆಡ್ತಿರೋದು, ಒಳ್ಳೆ ಬಿಸಿ ಬಾಂಡಲ್ಲಿ ಬಿದ್ದಿರೋ ಸಾಸಿವೆ ಥರ ಆಡ್ತಾ ಇದ್ದಾಳೆ, ಸರಿ ಬಿಡಮ್ಮ ನಾನು ಅವಳ ಹತ್ರ ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಕಸ್ತೂರಿ ಫೋನ್ ಕಟ್ ಮಾಡ್ತಾಳೆ. ಆಗ ರೂಮಿಗೆ ಬಂದಂಥ ಶಾಂತಿ ಯಾರ ಹತ್ರ ಫೋನ್ ಫೋನಲ್ಲಿ ಮಾತಾಡ್ತಾ ಇದ್ದೆ ಅಂತ ರೋಹಿಣಿಗೆ ಜೋರು ಮಾಡ್ತಾ ಇರ್ತಾಳೆ. ಕಸ್ತೂರಿ ಆಂಟಿ ಹತ್ರ ಮಾತಾಡ್ತಿದ್ದೆ ಅಂತ ರೋಹಿಣಿ ಹೇಳಿದಾಗ, ಮಾಡ್ಬಿಟ್ಲಾ ಫೋನ್ ಮಾಡ್ಬಿಟ್ಲಾ, ನೀನು ಅವಳ ಹತ್ರ ಎಲ್ಲ ಬೊಗಳ್ಬಿಟ್ಟಿಯಾ ಅಂತ ಕೇಳಿದಾಗ, ನನ್ಗೇನು ಗೊತ್ತತ್ತೆ, ಇಲ್ಲಿ ನಡೆದಿದ್ನ ಹೇಳ್ತಿದ್ದೆ ಅಷ್ಟೇ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಇದನ್ನೆಲ್ಲ ನಾನು ಅವಳಿಗೆ ಹೇಳಬಾರ್ದು ಅಂತ ಇದ್ದೆ, ನೀನು ಹೇಳ್ಬಿಟ್ಟೆಯಲ್ಲ, ಕಲ್ಲು ಹುಡುಕ್ತಿದ್ದ ಬಾಯಿಗೆ ಕಡಲೆಕಾಯಿನೇ ಹಾಕ್ದಂಗಾಯ್ತು. ಅಯ್ಯೋ ಈ ಮೀನಾ ಹೂವಿನ ಅಂಗಡಿ ಇಟ್ಕೊಂಡಿರೋದ್ರಿಂದ ಇನ್ನೂ ನಾನೇನೇನು ಕೇಳಿಸ್ಕೋಬೇಕೋ ಏನೋ ಅಂತ ಶಾಂತಿ ರೋಹಿಣಿ ಹತ್ರ ಹೇಳ್ತಾ ಇರ್ತಾಳೆ. ಏನಾದರೂ ಮಾಡಿ ಈ ಹೂವಿನ ಗಾಡಿನ ಇಲ್ಲಿಂದ ಹೊರಗೆ ಹಾಕಬೇಕಲ್ಲ, ಏನು ಮಾಡೋದು ಅಂತ ಶಾಂತಿ ಅಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಿರುವಾಗ ರೋಹಿಣಿ, ಅತ್ತೆ ನನ್ನ ಹತ್ರ ಒಂದು ಸೂಪರ್ ಪ್ಲ್ಯಾನ್ ಇದೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನೇ ಅದು, ರಾತ್ರೋರಾತ್ರಿ ಗಾಡಿನ ಕೆರೆಗೋ ಬಾವಿಗೆ ಹಾಕಿ ಕೊಲೆ ಮಾಡಿಬಿಡೋಣ ಅಂತನಾ? ಅಯ್ಯೋ ಅತ್ತೆ, ಹಾಗೇನಾದರೂ ಮಾಡಿದರೆ ಪಕ್ಕಾ ಸಿಕ್ಕಾಕೊಳ್ತೀವಿ, ಯಾಕಂದರೆ ಪಕ್ಕದಲ್ಲೇ ಸಿ ಸಿ ಟಿ ವಿ ಇದೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಹೌದಲ್ವಾ? ಆಗ ಶಾಂತಿ ಮತ್ತೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ರೋಹಿಣಿ, ಅತ್ತೆ ಹೀಗೆಲ್ಲ ಮನೆ ಮುಂದೆ ಗಾಡಿ ಇಡೋದಕ್ಕೆ ಕಾರ್ಪೊರೇಷನ್ನವರ ಪರ್ಮಿಷನ್ ಬೇಕು, ಆದರೆ ಸೂರ್ಯ ಅವರು ಅದನ್ನು ತಗೊಂಡಿಲ್ಲ. ಅತ್ತೆ ನಾವಾಗೆ ಯಾರೋ ಮನೆ ಮುಂದೆ ಈ ಅನಿಷ್ಟನ ಇಟ್ಬಿಟ್ಟಿದ್ದಾರೆ ಅಂತ ಹೇಳಿದರೆ ಸಾಕು, ಅವರೇ ಬಂದು ಗಾಡಿನ ತೊಗೊಂಡೋಗ್ತಾರೆ ಅಂತ ಹೇಳಿದಾಗ, ಅಯ್ಯೋ ಗುಂಗ್ರಿ ಗುಂಗ್ರಿ ಅಂದರೆ ಗುಂಗ್ರಿ, ನೀನು ನಿನ್ನ ಬಾಯಿಗೆ ಸಕ್ಕರೆ ಹಾಕಬೇಕು, ಮನೆ ಹಾಳು ಮಾಡೋ ಎಲ್ಲ ಐಡಿಯಾನೂ ಇದೆಯಲ್ಲ ನಿನ್ನ ತಲೆಯಲ್ಲಿ ಅಂತ ರೋಹಿಣಿಗೆ ಹೇಳ್ತಾ, ಮಾಡು ಮಾಡು ಗುಂಗ್ರಿ, ಫೋನ್ ಮಾಡು, ಆ ಗಾಡಿಗೆ ಇವತ್ತೇನಾದರೂ ಚಟ್ಟ ಹತ್ತಿಸ್ಲೇಬೇಕು ಅಂತ ಹೇಳ್ತಾಳೆ. ಆಗ ರೋಹಿಣಿ ಫೋನ್ ತಗೊಂಡು ಕಾಲ್ ಮಾಡ್ತಾಳೆ. ಮರುದಿನ ಬೆಳಗ್ಗೆ ಕಾರ್ಪೊರೇಷನ್ ಅವರು ಮೀನಾ ಹೂವಿನ ಅಂಗಡಿನ ಎತ್ತಿ ಹಾಕ್ತಾ ಇರ್ತಾರೆ. ಆಗ ಅಲ್ಲೇ ನಿಂತಿರುವ ಶಾಂತಿ ಅಲ್ಲಿಗೆ ಬಂದ ರೋಹಿಣಿಗೆ, ಏನಮ್ಮ ಇದು, ನಾವು ಫೋನ್ ಮಾಡಿ ಒಂದು ರಾತ್ರಿ ಆಗಿರಲ್ಲ, ಈ ಮೀಡಿಯಾದವ್ರಕಿನ್ನ ಫಾಸ್ಟ್ ಆಗಿದ್ದಾರಲ್ಲ ಈ ಕಾರ್ಪೊರೇಷನ್ ಅವರು, ಹೂವಿನ ಅಂಗಡಿನ ಎತ್ತಾಕೊಳ್ತಾ ಇದ್ದಾರೆ ಅಂತ ಹೇಳಿದಾಗ, ಅತ್ತೆ ನಿಮಗೆ ಖುಷಿ ಆಯ್ತಾ ಅಂತ ರೋಹಿಣಿ ಕೇಳ್ತಾಳೆ. ಖುಷಿನಾ? ಅಯ್ಯೋ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, ಪಟಾಕಿ ಇದ್ದಿದ್ರೆ ಚೆನ್ನಾಗಿ ಹೊಡಿಬೋದಿತ್ತು ಅಂತ ಹೇಳ್ತಾಳೆ. ಚೊಚ್ಚಲು ಕರು ಹಾಕಿದ್ದ ಹಸು ಕೆಚ್ಚಲು ಹಾಲು ಕುಡ್ದಷ್ಟು ಸಂತೋಷ ಆಗ್ತಾ ಇದೆ. ಆಗ ರೋಹಿಣಿ, ನಿಮಗೆ ಸಂತೋಷ ಆದರೆ ನನಗೂ ಸಂತೋಷ ಅತ್ತೆ, ಇನ್ನು ನೋಡಿ ಆ ಗಾಡಿನ ಹೇಗೆ ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಈ ಥರ ಸೀನ್ ಏನಾದರೂ ಮಿಸ್ ಆದರೆ ಇಂಜುರಿಯಸ್ ಟು ಹೆಲ್ತ್ ಆಗುತ್ತಂತೆ, ನೋಡು ನೋಡು ಅಂತ ಹೇಳ್ತಿರುವಾಗ ಆಗ ಅಲ್ಲಿಗೆ ಆಟೋದಲ್ಲಿ ಮೀನಾ ಬಂದು ಶಾಕ್ ಆಗಿ ನಿಲ್ತಾಳೆ. ಆಗ ಮೀನಾ ಓಡಿ ಬಂದು, ಸರ್ ಏನು ಮಾಡ್ತಾ ಇದ್ದೀರಾ ನೀವು, ಇದು ನನ್ನ ಹೂವಿನ ಅಂಗಡಿ. ಆಗ ಕಾರ್ಪೊರೇಷನ್ ಅವರು, ಯಾರಮ್ಮ ನೀನು ಅಂತ ಕೇಳಿದಾಗ ಮೀನಾ, ಸರ್ ಈ ಗಾಡಿ ನಂದು ಸರ್, ಲೈಸೆನ್ಸ್ ತೋರ್ಸಮ್ಮ ಅಂತ ಹೇಳಿ ಕಾರ್ಪೊರೇಷನ್ ಅವರು ಕೇಳ್ತಾರೆ. ಸರ್ ಅದೆಲ್ಲ ನನಗೆ ಗೊತ್ತಿಲ್ಲ ಸರ್, ಓಡಾಡೋ ಗಾಡಿಗೆ ಲೈಸೆನ್ಸ್ ಇರಬೇಕು ಅನ್ನೋದು ಗೊತ್ತು, ಬಟ್ ಇದು ಮನೆ ಮುಂದೆ ಇದೆಯಲ್ಲ, ನಾವು ದೇವಸ್ಥಾನದ ಎದುರುಗಡೆ ಒಂದು ವರ್ಷದಿಂದ ಹೂವಿನ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಕಾರ್ಪೊರೇಷನ್ ಅವರು, ನೋಡಮ್ಮ, ಯಾವುದೇ ವ್ಯಾಪಾರ ಮಾಡಬೇಕಂದ್ರೂ ಅದಕ್ಕೆ ಪರವಾನಗಿ ಪತ್ರ ಬೇಕು, ಅಂದರೆ ಲೈಸೆನ್ಸ್ ಬೇಕು ಅಂತ ಹೇಳ್ತಾರೆ. ಆಗ ಮೀನಾ, ಅದೆಲ್ಲ ಗೊತ್ತಿಲ್ಲ ಸರ್ ನನಗೆ ಅಂತ ಹೇಳಿದಾಗ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ಯಾಕಮ್ಮ ಮೀನಾ ಏನಾಯಿತು ಅಂತ ಕೇಳಿದಾಗ, ಗೊತ್ತಿಲ್ಲ ಮಾವ, ಇವ್ರು ಬಂದು ಗಾಡಿನ ಎತ್ಕೊಂಡು ಹೋಗ್ತಾ ಇದ್ರ ಅಂತ ಹೇಳಿದಾಗ, ಯಾಕೆ ಸರ್ ಏನಾಯಿತು, ಇದೇನಂತ ಟ್ರಾಫಿಕ್ ಏರಿಯಾನೂ ಇಲ್ಲ, ಇದರಿಂದ ಯಾರಿಗೂ ಸಮಸ್ಯೆನೂ ಆಗ್ತಾ ಇಲ್ಲ, ಮೇಲಾಗಿ ಇದು ನಮ್ಮನೆ ಕಂಪೌಂಡಲ್ಲಿ ಇರೋದು ಅಂತ ಹೇಳಿದಾಗ ಕಾರ್ಪೊರೇಷನ್ ಅವರು, ರಸ್ತೆ ನಿಮ್ದಾಗಲ್ಲ ಇವರೇ, ಇರ್ಬೋದು ಇವರೇ, ಆದರೆ ಹೂ ಮಾರೋರು ಹಾಲು ಮಾರೋರು ಆದರೆ ತರಕಾರಿ ಮಾರೋರ ಮೇಲೆ ದಬ್ಬಾಳಿಕೆ ಮಾಡೋದು ಸರಿಯಲ್ಲ ಅಂತ ರಂಗನಾಥ್ ಅವರು ಹೇಳಿದಾಗ, ದಿನದಿಂದ ಇಟ್ಟಿದ್ದಾರೆ ಈ ಅಂಗಡಿನ ಅಂತ ಹೇಳಿದಾಗ ಒಂದು ಎರಡು ಮೂರು ತಿಂಗಳಿಂದ ಅಂತ ಮೀನಾ ಹೇಳ್ತಾಳೆ. ಆಗ ಕಾರ್ಪೊರೇಷನ್ ಅವರು ಎರಡು ಮೂರು ತಿಂಗಳಿಂದ ನಾವು ಬಂದಿರಲಿಲ್ಲ, ಮತ್ತೆ ಈಗ ಯಾಕೆ ಬಂದಿದ್ದೀರಾ ಅಂತ ರಂಗನಾಥ್ ಅವರು ಕೇಳಿದಾಗ, ಕಂಪ್ಲೇಂಟ್ ಬಂದಿದೆ ಇವರೇ, ಈ ರಸ್ತೆಯಲ್ಲಿ ಹೂವಿನ ಅಂಗಡಿ ಇದೆ, ಇದರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗೆ ನಾವು ಬಂದಿದ್ದು ಅಂತ. ಕಾರ್ ನೋಡಿ ಇವರೇ, ನೀವು ಫೈನ್ ಕಟ್ಟಿ ಗಾಡಿ ಬಿಡಿಸ್ಕೋಬೋದು, ಆದರೆ ಲೈಸೆನ್ಸ್ ಇಲ್ಲದೆ ಇಲ್ಲಿ ಮತ್ತೆ ವ್ಯಾಪಾರ ಮಾಡೋಕ್ಕಾಗಲ್ಲ. ನಾವು ಈ ರೀತಿ ಮಾಡೋದ್ರಿಂದ ಇವ್ರ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ ನಿಜ, ಆದರೆ ಈ ದೇಶದ ವ್ಯವಸ್ಥೆ ಕಾನೂನು ವ್ಯವಸ್ಥೆನೇ ಆಗಿದೆ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇನ್ನೇನೇ ಮಾತಾಡೋದಿದ್ರು ಕಾರ್ಪೊರೇಷನ್ಗೆ ಬಂದು ಮಾತಾಡಿ, ಎತ್ತಾಕ್ರೋ ಗಾಡಿನ ಕಾರ್ಪೊರೇಷನ್ಗೆ ಅಂತ ಹೇಳಿದಾಗ ಮೀನಾ ಗೋಳಾಡ್ತಾ ಬೇಡ ಬೇಡ ಸರ್ ಅಂತ ಎಷ್ಟೇ ಕೇಳಿದರೂ ತಡಿದೆ ಗಾಡಿನ ಎತ್ತಾಕ್ತಾರೆ. ಆಗ ರಂಗನಾಥ್ ಅವರು ಮೀನಾನ ಸಮಾಧಾನ ಮಾಡ್ತಾ ಗಾಡಿ ಬಿಡಿಸ್ಕೊಂಡು ಬರೋಣಮ್ಮ ಅಂತ ಹೇಳ್ತಿರುವಾಗ ಶಾಂತಿ ಬಡ್ಕೊಂಡೆ ಗಾಡಿನ ನಮ್ಮ ಮನೆ ಮುಂದೆ ಇಡಬೇಡ, ಹಾದಿ ಬೀದಿ ಹೋಗೋರೆಲ್ಲ ನಮ್ಮ ಮನೇನ ನೋಡ್ಕೊಂಡು ಹೋಗಂಗಾಯ್ತು ಅಂತ ಬೈತಾ ಇರ್ತಾಳೆ. ಅಮ್ಮ ಮೀನಮ್ಮ, ನನ್ನ ಹೆಸರನ್ನ ಮುನ್ಸಿಪಾಲ್ಟಿ ಗಾಡಿಗೆ ಸೇರೋಕೆ ಮಾಡಿಬಿಟ್ಟಲ್ಲ, ಈಗ ನಿನ್ನ ಹೊಟ್ಟೆ ತಣ್ಣಗಾಯ್ತ್ವಾ, ಹಾಲಿಗೆ ಗೋಡಂಬಿ ಕೇಸರಿ ಹಾಕ್ಕೊಂಡು ಕುಡಿ ಚೆನ್ನಾಗಿ ನಡಿ ಅಂತ ಹೇಳಿ ರೋಹಿಣಿನ ಕರ್ಕೊಂಡು ಶಾಂತಿ ಅಲ್ಲಿಂದ ಹೊರಡ್ತಾಳೆ. ಆಗ ಸೂರ್ಯ ಮನೆಗೆ ಬರ್ತಾನೆ. ಅಲ್ಲೇ ಬಾಗ್ಲಲ್ಲಿ ಅಳ್ತಾ ಕುಂತಿದ್ದ ಮೀನಾನ ನೋಡಿ, ಯಾಕಮ್ಮ ಮೀನಾ ಏನಾಯಿತು, ಗಾಡಿ ಕಾಣಿಸ್ತಿಲ್ಲವಲ್ಲ ಅಂತ ಕೇಳಿದಾಗ ಮೀನಾ ನಡೆದ ಸಂಗತಿನೆಲ್ಲಾನು ಸೂರ್ಯನಿಗೆ ವಿವರಿಸ್ತಾಳೆ. ಆಗ ಸೂರ್ಯ ಮೀನಾನ ಸಮಾಧಾನ ಮಾಡ್ತಾ, ಮೀನಾ ಫೈನ್ ಕಟ್ಟಿ ಗಾಡಿನ ಬಿಡಿಸ್ಕೊಂಬರೋಣ ಬಾ ಅಂತ ಹೇಳಿ ಮೀನಾನ ಸಮಾಧಾನ ಮಾಡ್ತಾನೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಸಂಚಿಕೆಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.